ಲಜ್ಜೆಗೆಟ್ಟ ರಾಜ್ಯ ರಾಜಕಾರಣಿಗಳಿಗೆ ದೇಶದ ಸ್ಥಿತಿಗತಿ ಗೊತ್ತಿಲ್ಲವೇ? ನಮ್ಮ ಭಾರತದಲ್ಲಿ ಕಳೆದ ಇಪ್ಪತ್ತೆರಡರಂದು ಆಗಿರುವ ಘೋರ ದುರಂತದಲ್ಲಿ ಇಪ್ಪತ್ತಾರು ಭಾರತೀಯರು ಮರಣ ಹೊಂದಿದ್ದು, ಅದರ ಪ್ರತೀಕಾರಕ್ಕೆ ದೇಶವೇ ಮುಂದೆಂದೂ ನಮ್ಮ ನೆಲದಲ್ಲಿ ಆಗಬಾರದೆಂದು ಚಿಂತನೆಯಲ್ಲಿ ಮುಳುಗಿರುವ ಮೋದಿ ಅಂಡ್ ಟೀಮ್ ಖರ್ಗೆ ಮತ್ತು rahulgandhi ಸಭೆಯಲ್ಲಿ ಪೋಸ್ಟರ್ ವಾರ್ ನೈತಿಕತೆ ಮರೆತ congress ಪಕ್ಷ. ದೇಶಾದ್ಯಂತ ಪಾಪಿ ಪಾಕಿಸ್ತಾನದ ವಿರುದ್ಧ ಭಾರೀ ಆಕ್ರೋಶ ವ್ಯಕ್ತವಾಗುತ್ತಿದೆ. ವಿಶ್ವದ ಅನೇಕ ನಾಯಕರು ಸಹ ಖಂಡನೆ ವ್ಯಕ್ತಪಡಿಸಿದ್ದಾರೆ. ಪಾಕಿಸ್ತಾನದ ವಿರುದ್ಧ ಪ್ರತೀಕಾರದ ಕ್ರಮಗಳನ್ನು ತ್ವರಿತಗತಿಯಲ್ಲಿ ಜರುಗುತ್ತಿವೆ. ದಿನನಿತ್ಯ ಗಡಿ ಭಾಗದಲ್ಲಿ ಗುಂಡಿನ ಚಕಮಕಿಗಳು ನಡೆಯುತ್ತಿವೆ. ದೇಶದ ಸೈನಿಕರು ಪ್ರಾಣ ಒತ್ತೆ ಇಟ್ಟು ರಕ್ಷಣೆಯಲ್ಲಿ ತೊಡಗಿದ್ದಾರೆ. ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಕಠಿಣ ಕ್ರಮಗಳನ್ನು ಕೈಗೊಳ್ಳುವ ಮೂಲಕ ಪಾಕ್ಗೆ ತಕ್ಕ ಶಾಸ್ತಿ ಮಾಡಲು ಮುಂದಡಿ ಇಟ್ಟಿದೆ. ಗಡಿ ಭಾಗದಲ್ಲಿ ಅಕ್ಷರಶಃ ಯುದ್ಧದ ಕಾರ್ಮೋಡ ಕವಿದಿದೆ. ಇಂತಹ ವಿಕೋಪ ಸಮಯದಲ್ಲಿ ತಮ್ಮಲ್ಲಿನ ಭೇದಗಳನ್ನು ಮರೆತು ಒಗ್ಗಟ್ಟು ಪ್ರದರ್ಶಿಸಬೇಕಾದ ಕೇಂದ್ರಕ್ಕೆ ಸಹಕಾರ ನೀಡಬೇಕಾದ congress ಮೋದಿ ವಿರುದ್ಧವೇ ಪೋಸ್ಟರ್ ವಾರ್ ಘೋಷಿಸುವ ಮೂಲಕ ತನಗೆ ದೇಶ ಮುಖ್ಯವಲ್ಲ, ಅಧಿಕಾರ, ರಾಜಕೀಯ ಬೇಳೆ ಬೇಯಿಸಿಕೊಳ್ಳುವುದೇ ಮುಖ್ಯ ಎಂಬುದನ್ನು ಸಾಬೀತುಪಡಿಸುವ ಮೂಲಕ ನೈತಿಕತೆ ಮರೆತಿದೆ. pahalgamನಲ್ಲಿ ಉಗ್ರರು ದಾಳಿ ಸಂಬಂಧ ಪ್ರಧಾನಮಂತ್ರಿ ನರೇಂದ್ರ ಮೋದಿ ವಿರುದ್ಧ congress ಹಾಕಿದ ಪೋಸ್ಟರ್ ವಿವಾದಕ್ಕೆ ಕಾರಣವಾಗಿದೆ. ಬಂದ್ಗಾಲ ಕುರ್ತಾ, ಚೂಡಿದಾರ್ ಪೈಜಾಮ ಮತ್ತು ಕಪ್ಪು ಪಾದರಕ್ಷೆಯ ಮೇಲೆ ಗಯಾಬ್ ಎಂದು ಬರೆದಿರುವ ಪೋಸ್ಟರ್ ಹಾಕಿ congress ಅಧಿಕೃತವಾಗಿ ಟ್ವೀಟ್ ಮಾಡಿದೆ. ಈ ಪೋಸ್ಟರ್ನಲ್ಲಿ ಯಾರ ಮುಖವೂ ಇಲ್ಲ, ಆದರೆ ಫೋಟೋ ಶೈಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನು ಹೋಲುವಂತಿದೆ. pahalgam ದಾಳಿ ಬಳಿಕ ನಡೆದ ಸರ್ವಪಕ್ಷ ಸಭೆಗೆ ಗೈರಾಗಿದ್ದ ಹಿನ್ನೆಲೆ ಪ್ರಧಾನಿ ಮೋದಿಯನ್ನು ಟೀಕಿಸಿ ಜವಾಬ್ದಾರಿ ಸಮಯದಲ್ಲಿ ನಾಪತ್ತೆ ಅಂತ ಕ್ಯಾಪ್ಷನ್ ಕೊಟ್ಟಿದೆ. ಇನ್ನು congress ಮಾಡಿರುವ ಈ ಪೋಸ್ಟರ್ ಅನ್ನು ಪಾಕಿಸ್ತಾನದ ಮಾಜಿ ಸಚಿವ ಫವಾದ್ ಅಹ್ಮದ್ ಹುಸೇನ್ ಚೌಧರಿ ಶೇರ್ ಮಾಡಿದ್ದು, ಕತ್ತಲೆಯ ತಲೆಯಿಂದ ಕೊಂಬುಗಳು ಕಾಣೆಯಾಗಿವೆ, ಆದರೆ ಇಲ್ಲಿ ಮೋದಿ ಕಾಣೆಯಾಗಿದ್ದಾರೆ ಅಂತ ಅಣಕಿಸಿದ್ದಾನೆ. ಅಲ್ಲದೆ ಹ್ಯಾಶ್ಟ್ಯಾಗ್ನಲ್ಲಿ ನಾಟಿ congress ಎಂದು ಪೋಸ್ಟ್ ಮಾಡಿದ್ದಾನೆ. ಈ ಬೆಳವಣಿಗೆ bjp ಹಾಗೂ ಜನರನ್ನು ಸಿಟ್ಟಿಗೇಳುವಂತೆ ಮಾಡಿದೆ. ದೇಶದ ಪ್ರಧಾನಿಯವರ ಫೋಟೋವನ್ನು ಅವಹೇಳನಕಾರಿ ಮಾಡುವಂತಹ ಪೋಸ್ಟ್ ಅನ್ನು congress ಮಾಡಿರುವುದು ಸರಿಯಲ್ಲ. ಪ್ರಧಾನಿ ಮೋದಿಯವರ ಬಗ್ಗೆ ಈ ರೀತಿ ಪೋಸ್ಟ್ ಮಾಡಿರುವುದು ಅಕ್ಷಮ್ಯ ಅಪರಾಧ. congress ನಾಯಕರು ಪಾಕಿಸ್ತಾನಕ್ಕೆ ಪರೋಕ್ಷವಾಗಿ ಬೆಂಬಲ ನೀಡುತ್ತಿದ್ದಾರೆಯೇ ಎನಿಸುತ್ತಿದೆ.
bjp ವಕ್ತಾರ ಗೌರವ್ ಭಾಟಿಯಾ ಕಿಡಿಕಾರಿ congress ಗೆ ಲಷ್ಕರ್ ಇ ಪಾಕಿಸ್ತಾನಿ congress ಅಂದಿದ್ದಾರೆ. congress ಪಕ್ಷದ ಕೆಲ ನಾಯಕರನ್ನು ಒಟ್ಟಿಗೆ ಸೇರಿಸಿ congress ಕೆ ಹಾತ್ ಪಾಕಿಸ್ತಾನ್ ಕೆ ಸಾಥ್ ಎಂದು ಪೋಸ್ಟ್ ಮಾಡಿ bjp ತಿರುಗೇಟು ನೀಡಿದೆ. ಯಾವಾಗ congress ನ ಈ ಪೋಸ್ಟರ್ ವಾರ್ಗೆ ಜನ ಕ್ಯಾಕರಿಸಿ ಉಗಿದರೂ ಇದೀಗ ಪೋಸ್ಟರ್ ಡಿಲೀಟ್ ಮಾಡಲಾಗಿದೆ. ರಾಜಕೀಯವೆಂಬುದು ಎಲ್ಲಾ ಸಂದರ್ಭಗಳಲ್ಲೂ ಮಾಡುವುದಲ್ಲ. ದೇಶದ ಭದ್ರತೆಗೆ ಧಕ್ಕೆ ಬಂದಾಗ ಅತ್ಯಂತ ಸೂಕ್ಷ್ಮವಾಗಿ ವರ್ತಿಸಬೇಕು. ದೇಶವಿದ್ದರೇನೆ ರಾಜಕಾರಣ, ಅಧಿಕಾರ ಎಲ್ಲ. ದೇಶವೇ ಅಳಿಸಿ ಹೋದ ಮೇಲೆ ಅಧಿಕಾರವಿಟ್ಟುಕೊಂಡು ಉಪ್ಪು ಖಾರ ಹಾಕಿ ನೆಕ್ಕಬೇಕು. congress ನವರು ಸೂಕ್ಷ್ಮತೆಯನ್ನ ಮರೆತಂತಿದೆ. ವೋಟ್ ಬ್ಯಾಂಕ್ ಆಗಿ ದೇಶವನ್ನೇ ಅಡವಿಟ್ಟರೂ ಅಚ್ಚರಿಯಿಲ್ಲ. congress ನ ಈ ಐಲು ಬೈಲು ಆಟಗಳಿಂದಲೇ ಜನ ಕೈಮುರಿದು ಮೂಲೆಗೆ ಕೂರಿಸಿದ್ದಾರೆ. congress ವರ್ತನೆ ಇನ್ನಾದರೂ ಬದಲಾಗದಿದ್ದರೆ ದೇಶದಿಂದಲೇ ಒದ್ದು ಹಾಕುವುದಂತೂ ನಿಶ್ಚಿತ. ಇದರ ಮಧ್ಯೆ ವಕ್ಫ್ ಬೋರ್ಡ್ ವಿಧೇಯಕ ವಿರೋಧಿಸಿ ಕ್ಯಾಂಡಲ್ ಲೈಟ್ ಪ್ರತಿಭಟನೆಯನ್ನು ನಿನ್ನೆ ರಾತ್ರಿಯಿಂದಲೇ ಪ್ರಾರಂಭಿಸಿರುತ್ತಾರೆ. pahalgam ದುರ್ಘಟನೆಯಿಂದ congress ಹಾಗೂ ಮಮತಾ ಬ್ಯಾನರ್ಜಿಯ ಹತ್ತಿರ ಸಂಬಂಧಿಗಳಾದ ಬಾಂಗ್ಲಾದೇಶದ ತಾತ್ಕಾಲಿಕ ಆಡಳಿತ ಅಧಿಕಾರಿ ಮೊಹಮ್ಮದ್ ಯೂನಿಸ್ ಅವರ ತಾಂತ್ರಿಕ ಸಲಹೆಗಾರ ಡಾಕ್ಟರ್ ಹಫೀಜ್ ನಜಾರುಲ್ ಢಾಕಾದಲ್ಲಿ ಲಷ್ಕರ್ ಎ ತೋಯಿಬಾ ಉಗ್ರ ಸಂಘಟನೆಗಳ ಜೊತೆಯಲ್ಲಿ ಮಾತುಕತೆ ನಡೆಸಿ ಭಾರತವನ್ನು ಕೆಣಕಿದ ಬಗ್ಗೆ ತಮ್ಮ ತಳಮಳವನ್ನು ವ್ಯಕ್ತಪಡಿಸುತ್ತಾರೆ. ಮುಂದಿನ ನಡೆಯ ಬಗ್ಗೆ ಚಿಂತನೆಯೂ ನಡೆಸುತ್ತಿದ್ದಾರೆ ಎಂಬ ಸುದ್ದಿಯೂ ಇದ್ದು, ಇದನ್ನು ಭಾರತೀಯ ಗುಪ್ತಚರ ಇಲಾಖೆ ತಿಳಿಸಿರುತ್ತಾರೆ ಎಂಬ ಮಾಹಿತಿ ಇರುತ್ತದೆ. ದೇಶದ ಜನರನ್ನು ರಕ್ಷಣೆ ಮಾಡಬೇಕಾದ ವಿರೋಧ ಪಕ್ಷಗಳು ದೇಶದ ಹೊರಗೆ ಭಾರತದ ಮೇಲೆ ಸಂಚು ರೂಪಿಸುತ್ತಿರುವ ವಿರೋಧಿಗಳ ನಡೆಯನ್ನು ನಮ್ಮ ದೇಶದ ಪ್ರಧಾನಿಗಳಿಗೆ ತಿಳಿಸಿ ಅಗತ್ಯ ಕ್ರಮಕ್ಕೆ ನೆರವಾದಲ್ಲಿ congress ಪಕ್ಷಕ್ಕೆ ಭವಿಷ್ಯ ಇರುತ್ತಿತ್ತು. ಆದರೆ ಲಜ್ಜೆಗೆಟ್ಟ congress ಮತ್ತು ಇತರೆ ಪಕ್ಷಗಳು ಏನು ಮಾಡುತ್ತಿದ್ದಾರೆ ವೀಕ್ಷಕರೇ, ನೀವೇ ತಿಳಿದುಕೊಳ್ಳಿ. ಬಿಎನ್ಎನ್ ಡಿಜಿಟಲ್ ಮಾಧ್ಯಮದ ವತಿಯಿಂದ ಸಮಸ್ತ ನಾಡಿನ ಜನತೆಗೆ ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳು. ವೀಕ್ಷಕರೇ, ಈ ಕಂಟೆಂಟ್ ನಿಮಗೆ ಇಷ್ಟವಾದಲ್ಲಿ ನಮ್ಮ ಬಿಎನ್ಎನ್ ಚಾನೆಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.